ಬಿಟ್ಟು ಇದ್ರ ಜೊತೆಗೆ ಬಂದ್ಬಿಟ್ಟು ನಾನು ಹುಳ್ಳಿಕಾಳು ಬಸ್ಸಾರು ಮಾಡಿದ್ದೀನಿ. ಒಬ್ಬಟ್ಟು ಸ್ಪೆಷಲ್. ಹಾಯ್ ಮಚಾಸ್ ಆ್ಯಂಡ್ ಮಚೀಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ನಮ್ಮ ಒಂದು ಗ್ರೀನ್ ಸಿಟಿ ಫುಲ್ ಎಲ್ಲ ಹಸಿರಾಗಿ ನಿಂತಿದೆ. ಎಷ್ಟು ಹಸಿರಾಗಿದೆ ನೋಡಿ, ಫುಲ್ ಎಲ್ಲೇ ನೋಡಿದ್ರು ನಿಮ್ಗೆ ಹಸಿರು ಹಸಿರಾಗಿ ಕಾಣಿಸುತ್ತೆ. ಸೊ ಇಡೀ ನಮ್ಮ ಏರಿಯಾ ಫುಲ್ಲು ಹಸಿರಿನ ಮಯ ಆಗ್ಬಿಟ್ಟಿದೆ. ಸೊ ಈ ಒಂದು ಇದರಲ್ಲಿ ಏರೇ ಮಾಡ್ಕೊಂಡಿಲ್ಲ, ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವತ್ತಿನ ಒಂದು ಲಾಗ್ನಲ್ಲಿ. ಎಲ್ರಿಗೂ welcome, welcome, welcome to my YouTube channel. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to my YouTube channel. Breakfast ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಉಪ್ಪಿಟ್ಟು ಬಂದ್ಬಿಟ್ಟು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂದ್ಬಿಟ್ಟು ನಾನು ಬಂದು ಇಲ್ಲಿ ಅವರೆಕಾಳು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ನೋಡಿ. ಇದು ಅವರೆಕಾಳು ಸೀಸನ್ ಮುಗಿತಾ ಬಂತು, ಸ್ವಲ್ಪ ತಕ್ಕ ಮಟ್ಟಿಗಿದೆ ಅವರೆಕಾಳು ಎಲ್ಲ. ನೋಡಿ, ಅವರೆಕಾಳು ಉಪ್ಪಿಟ್ಟು ರೆಡಿಯಾಗಿದೆ. ಸೊ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಹೇಗಿದೆ ಅವರೆಕಾಳು ಉಪ್ಪಿಟ್ಟು? ಯಾರ್ಯಾರಿಗೆ ಅವರೆಕಾಳು ಉಪ್ಪಿಟ್ಟು ಅಂದರೆ ಇಷ್ಟ ಆಗುತ್ತೆ, ದಯವಿಟ್ಟು ಕಮೆಂಟ್ ಹಾಕಿ. ಹಾಯ್, ತುಂಬ ಜನ ಬಂದ್ಬಿಟ್ಟು ಕ್ವಶನ್ ಆನ್ಸರ್ಸ್ ಬಗ್ಗೆ ತುಂಬ ಕೇಳ್ತಾನೆ ಇದ್ದೀರಾ. ಸೊ ನಿಮಗೆ ಏನಂತ ಹೇಳಿದ್ರೆ ನಿಮ್ಮ ಕ್ವಶನ್ಸ್ಗಳಿಗೆಲ್ಲ ಆನ್ಸರ್ ಮಾಡೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ. ಎಷ್ಟೊಂದು ಕಮೆಂಟ್ಸ್ಗಳು, ತುಂಬ ಕಮೆಂಟ್ಸ್ಗಳು ಬರ್ತಾ ಇದೆ. ಸೊ ಆದಷ್ಟು ಒಂದು 100 ಕಮೆಂಟ್ಸ್ಗಂತ ನಾನು ರಿಪ್ಲೈ ಮಾಡಿದ್ದೀನಿ. ತುಂಬ ಕಮೆಂಟ್ಗಳಿಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ಖಂಡಿತವಾಗ್ಲೂ ಒಂದೇ ಲೈನಲ್ಲಿ ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ. ಲೈವ್ ಬಂದಿಲ್ಲ ಅಂತ, ಲೈವ್ ಬಂದಿರಲಿಲ್ಲ. <laughs> ನಿಮಗೆ ಏನಂತ ಹೇಳಿದ್ರೆ ಮುಂದಿನ ದಿನದಲ್ಲಿ ಕಂಟಿನ್ಯೂ ಆಗಿ ಲೈವ್ ಬರ್ತೀನಿ. ತುಂಬ ಜನಕ್ಕೆ ಕ್ವಶನ್ಸ್ಗಳನ್ನ ಕೇಳುವಂಥದ್ದಿದೆ, ನನ್ನ ಜೊತೆ ತುಂಬ ವಿಷಯ ಶೇರ್ ಮಾಡೋವಂಥದ್ದಿದೆ. ಖಂಡಿತವಾಗ್ಲೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಹೆಣ್ಮಕ್ಳ ಬಗ್ಗೆ, ಎಕ್ಸ್ಪೆಷಲಿ ಹೆಣ್ಮಕ್ಳ ಬಗ್ಗೆ. ಇವತ್ತು ನನಗೊಂದು ಜೀವನ ಕೆಟ್ಟೋಯ್ತು, ನನ್ನ ಗಂಡ ನನಗೆ ಫ್ರೀಡಮ್ ಕೊಡ್ತಾ ಇಲ್ಲ, ನನ್ನ ಗಂಡ ನನ್ನನ್ನು ತುಂಬ ಕಟ್ಟಾಡ್ಬಿಡ್ತಾ ಇದ್ದಾನೆ, ಮತ್ತು ನನಗೆ ಅಲ್ಲಿ ಅಷ್ಟೊಂದು ಇದಿಲ್ಲ ಅಂದ್ಬಿಟ್ಟು ನಾವು ಆ ಮನೆಯಿಂದ ಹೊರಗಡೆ ಬಂದ್ಬಿಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಡೈವರ್ಸ್ ಕೊಟ್ಟು ಬರ್ತೀವಿ, ಇಲ್ಲಾಂದರೆ ಅವ್ರನ್ನ ಬಿಟ್ಟು ಬರ್ತೀವಿ. ಸೊ ನಮಗೆ ಆ ಬಿಟ್ಟು ಬಂದಮೇಲೆ ಲೈಫ್ ಇದೆಯಾ? ನಮ್ಮ ಒಂದು ತಿರ್ಗಾ ನಾವು ಯಾವುದೋ ಒಂದು ವ್ಯಕ್ತಿನ ಸೆಲೆಕ್ಟ್ ಮಾಡಿಕೊಂಡು ಏನೋ ಒಂದು ನಮ್ಮ ಲಿವಿಂಗ್ ಟುಗೆದರೋ ಇಲ್ಲ ಅಂತ ಹೇಳಿದ್ರೆ ಯಾವುದೋ ಒಂದು ಅಂದರೆ ಏನೋ ಒಂದು ಸಂಬಂಧ ಇಟ್ಕೊಂಡು ನಾವು ಜೀವನ ನಡೆಸ್ತೀವಿ. ಬಟ್ ಈ ಸಂಬಂಧಗಳು ಎಷ್ಟು ದಿನ ಉಳಿಬೋದು? ಖಂಡಿತ ಒಂದು ನಿಮಗೆ ಜಸ್ಟ್ ನಾನು ಹೇಳೋಕೆ ಇಷ್ಟಪಡ್ತಾ ಇರೋದು ಇಷ್ಟೇ. ಏನಂತ ಹೇಳಿದ್ರೆ, ನಮಗೆ ಮದುವೆ ಆಗಿ ಶಾಸ್ತ್ರೋತ್ತರವಾಗಿ ಮದುವೆ ಆಗಿರೋ ವ್ಯಕ್ತಿ ಬಂದ್ಬಿಟ್ಟು ತುಂಬ ಏನಂತ ಹೇಳಿದ್ರೆ ತುಂಬ ಟಾರ್ಚರ್ ಕೊಟ್ಟಾಗ ನಮ್ಮ ಒಂಟಿತನ ಬದುಕೆ ನಮಗೆ ಬೇಸರ ಅನಿಸುತ್ತೆ. ತಿರ್ಗಾ ನಾವೇನು ಮಾಡ್ಬಿಡ್ತೀವಿ, ಯಾವುದೋ ಇನ್ನೊಂದು ಪ್ರೀತಿಗೆ ಮುಳುವಾಗಿ ಇನ್ನೊಂದು ಪ್ರೀತಿಗೆ ಹೋಗಿ ಅಲ್ಲಿಂದ, ಯಾಕಂದರೆ ಕೆಲವು ಒಂದು ನನಗೆ ಎಲ್ಲ ಹೇಳೋಕ್ಕೆ ಇಷ್ಟಪಡಲ್ಲ, ಎಲ್ಲ ಪ್ರೀತಿಗಳಲ್ಲ, ಕೆಲವೊಂದು. ಯಾಕಂದರೆ ನಮಗೆ ಒಂದು ಮದುವೆಯಿಂದ ನಮ್ಗೆ ಸಾಕಾಗೋಗಿದೆ ಅಂತ ನಾವು ಹೊರಗಡೆ ಬಂದಮೇಲೆ ಇನ್ನೊಂದು ತಕ್ಷಣ ಪ್ರೀತಿ ಆದಾಗ, ತಕ್ಷಣ ಇನ್ನೊಂದು ಮದುವೆ ಆದಾಗ, ಇಲ್ಲ ಇನ್ನೊಂದು ಲಿವಿಂಗ್ ಟುಗೆದರಲ್ಲಿದ್ದಾಗ ಲೈಫು ಅದು ಅಷ್ಟು ನಿಮಗೆ ಸೆಕ್ಯೂರಿಟಿ ಲೈಫ್ ಇದೆಯಾ, ನಿಮ್ಗೆ ಸೆಕ್ಯೂರ್ ಆಗಿರುತ್ತಾ ಲೈಫು? ತುಂಬ ಯೋಚನೆ ಮಾಡಿ ಹೆಣ್ಮಕ್ಳು ಡಿಸಿಷನ್ ಮಾಡಿ. ಯಾಕೆಂದರೆ ನಿನ್ನೆ ನನಗೆ ಒಂದು 15-20 ಕಾಲು ಸೇಮ್ ಇಶ್ಯೂಸ್ ಎಲ್ಲ ಬ್ಯಾಂಗ್ಳೂರಿಂದ ಕಾಲ್ ಮಾಡಿದವರು ತುಂಬ ಇದೇ ಸಮಸ್ಯೆನ ಎತ್ಕೊಂಡು ಬಂದರು. ನನಗೂ ಕೆಲವೊಂದು ಬೇಜಾರಾಯಿತು. ಯಾಕಂತ ಹೇಳಿದ್ರೆ, ಎಸ್ ನಾನು ಒಪ್ಕೊತೀನಿ, ನಾವು ಯಾರ ಮೇಲೂ ಡಿಪೆಂಡ್ ಆಗೋದು ಬೇಡ, ನಾವು ಬೇಕಾದ್ರೆ ಒಂಟಿಯಾಗೆ ಬದುಕೋಣ. ಹೆಣ್ಮಕ್ಳಿಗೆ ಸ್ವತಂತ್ರ ಇದೆ, ಒಂಟಿಯಾಗಿ ಬದುಕ್ಬೋದು, ಫೇಸ್ ಮಾಡ್ಬೋದು, ನಿಮಗೆ ಅಷ್ಟು ಪೊಟೆನ್ಷಿಯಲ್ ಇದೆ, ನಿಮ್ಗೆ ಆ ತಾಕತ್ತಿದೆ, ಖಂಡಿತವಾಗ್ಲೂ ನೀವು ಬದುಕಿ ತೋರಿಸ್ಬೋದು. ಬಜಾನ್ ಮಕ್ಕಳಾಗಿದೆ, ಮಕ್ಕಳನ್ನ ಕೇರ್ ಮಾಡ್ಕೊಳ್ಳಿ. ಮಕ್ಕಳನ್ನ ಬೋರ್ಡಿಂಗ್ ಸ್ಕೂಲ್ಗೆ ಹಾಕ್ತಿರೋ ಇಲ್ಲ ಜೊತೆಲೇ ಇಟ್ಕೊಂಡು ಕೇರ್ ಮಾಡ್ತಿರೋ, ಯಾಕಂದರೆ ಜೊತೆಲೇ ಇಟ್ಕೊಂಡು ಕೇರ್ ಮಾಡೋಕೆ ಅಷ್ಟೊಂದು ನಿಮಗೆ ಆಗಲ್ಲ. ಸೊ ಬೋರ್ಡಿಂಗ್ ಸ್ಕೂಲ್ಗಳ್ಗೆ ಹಾಕಿ. ಖಂಡಿತವಾಗ್ಲೂ ನಿಮಗೆ ಯಾರ ಮೇಲೆ ಒಂದು ಡಿಪೆಂಡ್ ಆಗಿ ನಾನಿಲ್ಲ, ನನಗೇನು ಎರಡನೇ ಮದುವೆ ಆದೆ, ಇಲ್ಲ ಎರಡನೇ ಒಂದು ಲಿವಿಂಗ್ ಟುಗೆದರಲ್ಲಿ ಇದ್ದೀನಿ ಅಂದಾಗ ನಿಮಗೆ ಅವನು ಏನಾದರೂ ಟಾರ್ಚರ್ ಕೊಟ್ಟರೆ, ಸೊ ಈ ಒಂದು ಪ್ರೀತಿಲಿ ಮುಳುಗ್ಬಿಡ್ಬೇಡಿ. ನಾನು ಇಷ್ಟೇ ಹೇಳೋದು. ಯಾಕಂದರೆ ತುಂಬ ಆಳವಾಗಿ ಹೋಗಿ ಹೆಣ್ಮಕ್ಳುಗಳು ನಿಮ್ಮ ಲೈಫ್ನ ತುಂಬ ಹಾಳು ಮಾಡ್ಕೋತಾ ಇದ್ದೀರಾ. ಯಾಕೆಂದರೆ ಈ ಕಡೆ ಸೊಸೈಟಿ ನಿಮ್ಗೆ ಸಪೋರ್ಟ್ ಮಾಡಲ್ಲ, ಈ ಕಡೆ ನಿಮ್ಮ ಒಂದು ರಿಲೇಷನ್ ಸಪೋರ್ಟ್ ಮಾಡಲ್ಲ, ನಿಮ್ಮ ಫ್ರೆಂಡ್ಸ್ಗಳು ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ಬಟ್ ಆದ್ರೂ ಎಷ್ಟೋ ಒಂದು ಅಡ್ಡದಾರಿಲಿ ಹೋಗಿ ಫ್ರೆಂಡ್ಸ್ಗಳೂ ಸಪೋರ್ಟ್ ಮಾಡಿಲ್ಲ ಅಂದಾಗ ನಿಮ್ಮ ಜೀವನ ನಿಜಕ್ಕೂ ಚಿಂದಿ ಚಿಂದಿ ಆಗ್ಬಿಡುತ್ತೆ. ಬಟ್ ಲೈಫ್ನ ಯಾರ ಕೈಗೂ ಹ್ಯಾಂಡ್ ಓವರ್ ಮಾಡಬೇಡಿ. ಮತ್ತು ನಾನು ಮದುವೆ ಆಗಿ ಹೊರಗಡೆ ಬಂದಿದ್ದೀನಿ ಅಂದಾಗ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಇನ್ನೊಬ್ಬರನ್ನ ತುಂಬ ನಂಬಿ ಹಾಳಾಗೋಗ್ಬೇಡಿ. ಇದು ನನ್ನ ಸಜೆಷನ್, ನಿಮ್ಮ ಅಕ್ಕನಾಗಿ ಇಲ್ಲ ನಿಮ್ಮ ಅಮ್ಮನಾಗಿ ನಾನು ಹೇಳ್ತಾ ಇರೋ ಒಂದು ಸಜೆಷನ್. ಪ್ಲೀಸ್ ಹೆಣ್ಮಕ್ಳ, ದಯವಿಟ್ಟು ನೀವು ತುಂಬ ಎಚ್ಚರಿಕೆಯಿಂದ ಇದು ಮಾಡಿ. ಯಾಕಂದರೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂತ ಹೇಳಿದ್ರೆ ತುಂಬ ಹೆಣ್ಮಕ್ಳುಗಳು ಪಾಪ, ಯಾಕಂದರೆ ಅಲ್ಲಿ ಗಂಡನ ಮನೇಲಿ ನೆಮ್ಮದಿ ಇಲ್ಲ ಅಂತ ನೀವು ಹೊರಗಡೆ ಬರ್ತೀರಾ, ಇಲ್ಲೂ ನೆಮ್ಮದಿ ಸಿಕ್ಕಲಿಲ್ಲ ಅಂದರೆ ನೀವು ಸಿಕ್ಕಾಪಟ್ಟೆ ಸೂಸೈಡ್ ಅಟೆಂಪ್ಟ್ಗೆ ಹೋಗ್ತೀರಾ, ಇಲ್ಲ ಅಂತೇಳಿದ್ರೆ ಮೈಂಡೆಲ್ಲ ಡಿಪ್ರೆಷನ್ಗೆ ಹೋಗ್ಬಿಡುತ್ತೆ, ನಿಮ್ಮ ಜೀವನ ಹಾಳು ಮಾಡ್ಕೋತೀರಾ. ಯಾಕಂತೇಳಿದ್ರೆ ನಿಮಗೆ ಏನು ಎಲ್ಲಿ ಹೋಗಬೇಕು ಅನ್ನೋದು ರೂಟ್ಸೇ ಗೊತ್ತಾಗಲ್ಲ. ಸೊ ಬಿ ಕೇರ್ಫುಲ್ ಅಂತ ಪರಿಸ್ಥಿತಿ ಇದ್ದಾಗ ಖಂಡಿತ ನನ್ನ ಜೊತೆ ಮಾತಾಡಿ ಅಮ್ಮ, ಪ್ಲೀಸ್. ನಿಮಗೋಸ್ಕರ ನಾನಿದ್ದೀನಿ, ನಿಮಗೋಸ್ಕರ ನಾನು ಯಾವುದೇ ಟೈಮ್ನಲ್ಲೂ ನಿಮ್ಮ ಜೊತೆ ಮಾತಾಡ್ತೀನಿ. ಕೆಲವೊಂದು ಟೈಮ್ ಬ್ಯುಸಿ ಇದ್ದಾಗ ಎತ್ತಿರಲ್ಲ ಅಷ್ಟೇ. ಖಂಡಿತವಾಗ್ಲೂ ನನಗೆ ಎಷ್ಟೋ ಹೆಣ್ಮಕ್ಳು ಮಾತಾಡಿದಾಗ, ಎಷ್ಟೋ ಹೆಣ್ಮಕ್ಳು ಎಷ್ಟೋ ಇವಾಗ ಏನಂತಾರೆ ಪಾಪ ಎಷ್ಟು ಕೆಳಮಟ್ಟದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಜೀವನ ನಡೆಸ್ತಾ ಇದ್ದಾರೆ. ನನಗೆ ತುಂಬ ಒಂಥರ ಮನಸ್ಸಿಗೆ ನೋವಾಯಿತು. ಸೊ ಖಂಡಿತವಾಗ್ಲೂ ಹೆಣ್ಮಕ್ಳಿಗೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ಹೇಳ್ತಾ ಇರೋದು, ಕಾಲು ಜಾರೋಕ್ಕಿಂತ ಮುಂಚೆ, ನಾವು ಡಿಸೈಡ್ ಮಾಡೋಕ್ಕಿಂತ, ಒಬ್ಬ ವ್ಯಕ್ತಿನ ಡಿಸೈಡ್ ಮಾಡೋಕ್ಕಿಂತ ಮುಂಚೆ ಆ ವ್ಯಕ್ತಿ ನನಗೆ ಸೂಟಬಲ್ಲ, ನನಗೆ ಸೆಕ್ಯೂರ್ ಕೊಡ್ತಾನ, ಅವನ ಮನೇಲಿ ನಮ್ಮನ್ನು ಒಪ್ಪಿಸ್ಬೇಕು. ಅವನ ಮನೇಲಿ ನಮ್ಮನ್ನು ಒಪ್ಪಿಸಿ ಅವನ ಮನೆಯವರು ನಮ್ಮನ್ನು ಆ್ಯಕ್ಸೆಪ್ಟ್ ಮಾಡುವಂಥ ಒಂದು ಇದಿರಬೇಕು. ಆ್ಯಕ್ಸೆಪ್ಟ್ ಮಾಡಿಲ್ಲ ಅಂದರೆ ಥ್ರೋ ಔಟ್ ಮಾಡಿ. ನಿಮ್ಮ ಜೀವನ ದೊಡ್ಡದಿದೆ, ತುಂಬ ದೊಡ್ಡದಿದೆ. ಲೈಫಲ್ಲಿ ಏನು ಬೇಕಾದ್ರೂ ಮಾಡುವಷ್ಟು ನಿಮ್ಗೆ ಕೇಪಬಲ್ ಇದೆ. ನಿಮ್ಮ ಜೀವನನ ಬೇರೆಯವ್ರ ಕೈ ಕೊಟ್ಟು ಸೂತ್ರಧಾರಿ ಮಾಡ್ಕೋಬೇಡಿ, ನೀವು ಅವನ ಕೈಗೊಂಬೆ ಆಗಬೇಡಿ ಅಂತ ನಾನು ಹೇಳ್ಕೊತೀನಿ. ಇಷ್ಟೇ ಹೇಳೋದು. ಯಾಕಂತೇಳಿದ್ರೆ ನಿಮ್ಮ ಲಿವಿಂಗ್ ಟುಗೆದರಲ್ಲಿರಲಿ, ಇಲ್ಲ ಅಂತೇಳಿದ್ರೆ ಒಂದು ಯಾವುದೋ ಒಂದು ರಿಲೇಷನ್ಶಿಪ್ಪಲ್ಲಿರಲಿ, ಇಲ್ಲ ಲವಲ್ಲಿರಲಿ, ಮದುವೆ ಆಗಿ ನೀವು ಅವ್ರನ್ನ ಬಿಟ್ಟು ಬಂದ ಮೇಲೆ ನಿಮ್ಮ ಜೀವನ ಒಂದು ಕಟ್ಕೋತೀನಿ ಅಂದಾಗ ನೀವು ಒಂಟಿ ಆಗಿ ಫೇಸ್ ಮಾಡಿ, ಇಲ್ಲ ನೀವು ಯಾವುದಾದ್ರು ಒಬ್ಬ ವ್ಯಕ್ತಿನ ಶಾಶ್ವತವಾಗಿ ಮದುವೆನೇ ಆಗಿಬಿಡಿ, ಅವ್ರ ಪೇರೆಂಟ್ಸ್ ಒಪ್ಪಿ ನಿಮ್ಮ ಪೇರೆಂಟ್ಸ್ ಒಪ್ಪಿ ಮದುವೆ ಆಗಿಬಿಡಿ, ಇದು ನಿಮಗೆ ಲೈಫ್ ಸಿಗುತ್ತೆ. ಬಟ್ ಯಾವುದೋ ಒಂದು ಲಿವಿಂಗ್ ಟುಗೆದರಲ್ಲೋ ಇದರಲ್ಲಿ ನಿಮಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ಸ್ ಆಗಿದ್ರೂ ಜೀವನ ನಡೆಸೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಈ ಒಂಟಿ ಜೀವನನ ನೀವು ಕೊನೆಯಲ್ಲಿ ಅನುಭವಿಸ್ಬೇಕಾಗತ್ತೆ. ಅಯ್ಯೋ, ಈ ಟೈಮಲ್ಲಿ ಒಂದು ಟೈಮಲ್ಲಿ ಯಾರೋ ಹೇಳಿದರು ಅಂತ ನನ್ನ ನೆನೆಸ್ಕೊಳ್ಬೇಕಾದ ಪರಿಸ್ಥಿತಿನೂ ಬರುತ್ತೆ. Okay, be careful to your life. ಯಾವುದೇ ಸಂದರ್ಭ ಇದ್ದಾಗ ಅಂತ ಇದ್ದಾಗ ಡಿಸಿಷನ್ ತೊಗೊಳಕ್ಕಿಂತ ಮುಂಚೆ ನನ್ನನ್ನು ಕಾಲ್ ಮಾಡಿ. ಎಷ್ಟೋ ಹೆಣ್ಮಕ್ಳು ಸೂಸೈಡ್ ಮಾಡ್ಕೊತಾ ಇದ್ದಾರೆ. So suicide attempts not good. ಯಾಕಂದರೆ ನಾವೇನು ಪ್ರಾಣಿಗಳು ಎಷ್ಟೋ ಬದುಕ್ತವೆ, ಇನ್ನು ಆ ಪ್ರಾಣಿಗಳಿಗಿಂತ ನಾವು ಮನುಷ್ಯರು ಅಲ್ವಾ? ನಮ್ಮ ಮನುಷ್ಯರಿಗೆ ಬುದ್ಧಿಶಕ್ತಿ ಇದೆ, ಇದೆಲ್ಲ ಇದು ರೂಟ್ ಇದೆ, ಇದೆಲ್ಲ ಇದಿದೆ, ಇದೆಲ್ಲ ಇದಿದೆ, ಎಲ್ಲನೂ ಬಿಟ್ಟು ನೀವು ಒಂಟಿಯಾಗಿ ಬದುಕಿದ್ರೂ ನೀವು ಜೀವನ ನಡೆಸೋಕ್ಕೆ ನಿಮಗೆ ಕೇಪಬಲ್ ಇದೆ. ಸೊ ನಿಮಗೆ ಆ ಶಕ್ತಿ ಇದೆ ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ಬನ್ನಿ ಇವತ್ತು ಬ್ರೇಕ್ಫಾಸ್ಟ್ಗೆ.
ಖಂಡಿತವಾಗ್ಲೂ ನಿಮ್ಮ ಡಿಸಿಷನ್ ನಿಮ್ಮದು. ಯಾಕೆಂತೇಳಿದ್ರೆ ಇಲ್ಲಿ ನಾನು ಅಡ್ವೈಸ್ ಅಷ್ಟೇ ಮಾಡೋದು. ಯಾಕಂದರೆ ಇಲ್ಲಿ ನನಗೆ ಒಂದು 20-30 ಕಾಲ್ ಬಂದಿರುತ್ತೆ. ಸೊ ಆ ಕಾಲ್ ಮೇಲೆ ನಾನು ಮಾತಾಡಿರ್ತೀನಿ, ಓಕೆನಾ? ಯಾಕಂದರೆ ನನಗೆ ಹೆಣ್ಮಕ್ಳುಗಳ ಜೀವನ ತುಂಬ ಮುಖ್ಯವಾಗಿರುತ್ತೆ. ಸೊ ಅದಕ್ಕೋಸ್ಕರ ಈ ಮಾತಾಡ್ತಾ ಇದ್ದೀನಿ. ನಿಮಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಈ ಥರ ಇದ್ದರೆ ಖಂಡಿತವಾಗ್ಲೂ ನನಗೆ ಕಾಲ್ ಮಾಡಿ ಮಾತಾಡಿ ಅಂತ ನಿಮ್ಗೆ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಬನ್ನಿ, ಮುಂದಿನ ಕೆಲಸ ಇದೆ.
ಬಂದು ಒಬ್ಬಿಟ್ಟು ಮಾಡ್ತೀನಿ. ಒಬ್ಬಿಟ್ಟು ಮತ್ತು ರೈಸು, ಸ್ವಲ್ಪ ಉಪ್ಪಿಟ್ಟು ಮಾಡಿದ್ದು. ಇವತ್ತು ಮನೇಲಿ ಬಂದು ಏನೇನು ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ತೋರಿಸ್ಕೊತಾ ಹೋಗಿದ್ದೀನಿ. ರೈಸ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಓಕೆ, ಜಾಸ್ತಿ ತುಪ್ಪ ತಿನ್ನಲ್ಲ, ಸ್ವಲ್ಪ ಹಾಕೋತಾ ಇದ್ದೀನಿ. ಓಕೆ, ಹಾಗೆಯೇ ಬಂದುಬಿಟ್ಟು ಸ್ವಲ್ಪ ಉಪ್ಪಿನಕಾಯಿ. ಉಪ್ಪಿನಕಾಯಿ ಯಾವುದು ಅಂದರೆ ಹುರುಳಿಕಾಯಿಂದ ಉಪ್ಪಿನಕಾಯಿ. ತುಂಬ ಇಷ್ಟ ನನಗೆ ಹುರುಳಿಕಾಯಿಂದ ಉಪ್ಪಿನಕಾಯಿ. ನಾನು ಇವತ್ತು ಬಂದ್ಬಿಟ್ಟು ಸ್ಪೆಷಲ್ ಏನು ಅಂದರೆ ಒಬ್ಬಿಟ್ಟು ಸ್ಪೆಷಲ್ ಒಬ್ಬಿಟ್ಟು ಮಾಡಿದ್ದೀವಿ. ಒಬ್ಬಿಟ್ಟಿಗೆ ಸ್ವಲ್ಪ ತುಪ್ಪ ಇದ್ದರೆ ಚೆಂದ ಅಲ್ವಾ? <laughs> ಒಬ್ಬಿಟ್ಟಿಗೆ ತುಪ್ಪ ಬೀಳಬೇಕು. ಸೊ ನಾನು ಒಬ್ಬಿಟ್ಟಿಗೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತಲ್ವ ಅದಕ್ಕೆ ಬಿಟ್ಟು. ಇದ್ರ ಜೊತೆಗೆ ಬಂದುಬಿಟ್ಟು ನಾನು ಹುಳ್ಳಿಕಾಳು ಬಸ್ಸಾರು ಮಾಡಿದ್ದೀನಿ. ಅದರದ್ದೇ ಆದಂಥ ಪಲ್ಯ, ಹುಳ್ಳಿಕಾಳ್ದು ಬಸ್ಸಾರಿನ ಪಲ್ಯ. ಓಕೆ, ಇವತ್ತು ನಮ್ಮ ಮನೆಯ ಸ್ಪೆಷಲ್ ಹುಳ್ಳಿಕಾಳು ಮತ್ತು ಹುಳ್ಳಿಕಾಳು ಬಸ್ಸಾರು, ಜೊತೆಗೆ ಬಂದುಬಿಟ್ಟು ಒಬ್ಬಿಟ್ಟು, ಒಬ್ಬಿಟ್ಟು ಮೇಲೆ ತುಪ್ಪ, ಜೊತೆಗೆ ಸ್ವಲ್ಪ ರೈಸು, ಮತ್ತು ಜೊತೆಗೆ ಬಂದು ನಮ್ಮದು ಹುರುಳಿಕಾಯ್ದು ಉಪ್ಪಿನಕಾಯಿ. ಇದರ ಜೊತೆಗೆ ಬಂದು ಉಪ್ಪಿಟ್ಟು ಮಾಡಿದ್ದೀನಿ. ಕೆಲವ್ರಿಗೆ ಇಷ್ಟ ಆಗಲ್ಲ. ಇದು ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ, ಇದು ಮಧ್ಯಾಹ್ನದ ಸ್ಪೆಷಲ್ಲು. ಹೇಗಿತ್ತು ಏನು ಕಮೆಂಟಲ್ಲಿ ಹೇಳಿ. ಒಬ್ಬಿಟ್ಟು ಹೂರ್ಣ ಅಮ್ಮ ಕಳಿಸಿದ್ರು. ನಿನ್ನೆ ಊರಿಗೆ ಹೋಗಿದ್ನಲ್ಲ, ಆವಾಗ ಹೂರ್ಣ ಕಳಿಸಿದ್ರು. ನಾನಿದು ಒಬ್ಬಿಟ್ಟು ಮಾಡಿಕೊಂಡೆ. ಬಟ್ ತುಂಬ ಚೆನ್ನಾಗಿದೆ. ಬೇಳೆ ಒಬ್ಬಿಟ್ಟು ಮಾಡಿದ್ರೆ ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ. ನಿಮ್ಗೆ ಇಷ್ಟನೋ ಇಲ್ವೋ ಗೊತ್ತಿಲ್ಲ. ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಹಾಕಿ. ಏನು ಸ್ವೀಟಾಗಿದೆ ಅಂದರೆ ಒಂದೇ ಹದವಾಗಿ ಮಾಡಿದ್ದಾರೆ.
ನಿಜ ಹೇಳಬೇಕು, ಯಾಕಂದರೆ ಒಬ್ಬಿಟ್ಟು ನಾನು ತಿಂತಾನೇ ಇರಲಿಲ್ಲ. ಒಬ್ಬಿಟ್ಟು ಬೆಲ್ಲದ ಐಟಮ್ ಅಂದರೆ ತಿಂತಾ ಇರಲಿಲ್ಲ. ಇತ್ತೀಚೆಗಂತೂ ಒಬ್ಬಿಟ್ಟು ಅಂದರೆ ತುಂಬ ಇಷ್ಟ ಆಗಿದೆ.
ಇವತ್ತಿನ ಲಾಗ್ ಹೇಗಿತ್ತು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ತಿಳಿಸಿ. ಇವತ್ತಿನ ಲಾಗ್ನ ಇಲ್ಲಿ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನನ್ನ ತುಂಬ ಪ್ರಿಪ್ರೇಷನ್ ಇದೆ, ಬೇರೆ ಬೇರೆ ವೀಡಿಯೋಸ್ಗಳು ಮಾಡಬೇಕು. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you so much. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಎಲ್ಲರೂ ಇಷ್ಟ ಆಗಿದ್ದರೆ ಲೈಕು, ಕಮೆಂಟು, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ಇದನ್ನು ಶೇರ್ ಮಾಡೋದ್ರಿಂದ ನಾನಿಲ್ಲಿ ಮಾತಾಡೋ ವರ್ಡ್ಸ್ಗಳು ಅವ್ರಿಗೂ ಸಹ ಮನ ಮುಟ್ಟುತ್ತೆ, ಸ್ವಲ್ಪ ಬದಲಾವಣೆ ಆಗುತ್ತೆ. ಎಲ್ರಿಗೂ ಧನ್ಯವಾದಗಳು. Thank you so much.